NCIB ಟೈಮ್ಸ್ಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಪೆಟ್ರೋಲ್-ಡೀಸೆಲ್ ಮೇಲಿನ ತೆರಿಗೆ ಹೆಚ್ಚಳದ ಬಳಿಕವೂ ಕೂಡ ಬಿಜೆಪಿ ಆಡಳಿತದ ರಾಜ್ಯಗಳಿಗಿಂತ, ದಕ್ಷಿಣ ಭಾರತದ ರಾಜ್ಯಗಳಿಗಿಂತ ನಮ್ಮ ರಾಜ್ಯದಲ್ಲಿ ಇಂಧನ ಬೆಲೆ ಕಡಿಮೆ ಇದೆ ಅಂತ ಹೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಂಕಿ ಅಂಶಗಳ ಸಮೇತವಾಗಿ ವಿವರವನ್ನ ಕೊಟ್ಟಿದ್ದಾರೆ. ಇನ್ನು ಗೃಹ ಕಚೇರಿ ಕೃಷ್ಣಾದಲ್ಲಿ ಕರೆದಿದ್ದಂತಹ ಪತ್ರಿಕಾಗೋಷ್ಠಿಯಲ್ಲಿ ತೆರಿಗೆ ಹೆಚ್ಚಳದ ಅನಿವಾರ್ಯತೆಯನ್ನ ಕೇಂದ್ರದ ಮೋದಿ ಸರ್ಕಾರ ಹೇಗೆ ಸ್ಪಷ್ಟಪಡಿಸಿತು, ಹಾಗೆ ರಾಜ್ಯದ ಪಾಲಿನ ಹಣವನ್ನ ಕೊಡದೆ ಇರೋದ್ರಿಂದಾಗಿ ಸೃಷ್ಟಿಯಾಗಿರುವಂತಹ ಪರಿಸ್ಥಿತಿಗಳನ್ನ ವಿವರಿಸಿದ್ರು. 2015ರ ಬಳಿಕ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಅರ್ಧಕ್ಕರ್ಧ ಕಡಿಮೆ ಆದಾಗಲೂ ಕೂಡ ಅದರ ಲಾಭವನ್ನ ದೇಶದ ಜನರಿಗೆ ನೀಡದೆ ಮೋದಿ ಸರ್ಕಾರ ಇಂಧನದ ಬೆಲೆಯನ್ನ ನಿರಂತರವಾಗಿ ಏರಿಸುತ್ತಾ ಹೋಗಿದ್ದರ ಅಂಕಿ ಅಂಶಗಳನ್ನ ಮುಖ್ಯಮಂತ್ರಿಗಳು ಪತ್ರಿಕಾಗೋಷ್ಠಿಯಲ್ಲಿ ವಿವರವನ್ನ ಕೊಟ್ಟಿದ್ದಾರೆ. ಇನ್ನು ಪೆಟ್ರೋಲ್ ಮತ್ತು ಡೀಸೆಲ್ ಮೇಲಿನ ಮೌಲ್ಯವರ್ಧಿತ ತೆರಿಗೆ ಹೆಚ್ಚಳದಿಂದಾಗಿ ಸಂಗ್ರಹ ಆಗುವಂತ ಅಂದಾಜು 3,000 ಕೋಟಿ ರೂಪಾಯಿಗಳು ರಾಜ್ಯದ ಖಾತೆಗೆ ಸಂದಾಯವಾಗುತ್ತೆ. ಇನ್ನು ಆ ಹಣ ಜನರ ಕಲ್ಯಾಣ ಕಾರ್ಯಕ್ರಮಗಳಿಗೆ ವಿನಿಯೋಗ ಮಾಡಲಾಗತ್ತೆ, ಅದು ನಮ್ಮ ಜೇಬಿಗೆ ಹೋಗೋದಿಲ್ಲ ಅಂತ ಹೇಳಿ ತಿಳಿಸಿದ್ರು. ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ರಾಜ್ಯದ ಪ್ರತಿಯೊಂದು ಯೋಜನೆಗಳಲ್ಲೂ ಕೂಡ 40% ತೆರಿಗೆ ಹಣ ಬಿಜೆಪಿ ನಾಯಕರ ಜೇಬಿಗೆ ಹೋಗ್ತಾ ಇತ್ತು. ಈ ರೀತಿ ಅಂದಾಜು 1.5 ಲಕ್ಷ ಕೋಟಿ ರೂಪಾಯಿಗಳಷ್ಟು ರಾಜ್ಯದ ಜನರ ಬೆವರಿನ ಗಳಿಕೆಯ ತೆರಿಗೆ ಹಣವನ್ನ ಈ ಬಿಜೆಪಿ ನಾಯಕರು ತಮ್ಮ ಜೇಬಿಗೆ ತುಂಬಿಸಿಕೊಂಡಿದ್ದಾರೆ ಅಂತ ತಿಳಿಸಿದ್ರು. ಇಂತಹ ಲೂಟಿಕೋರ, ಭ್ರಷ್ಟ, ಜನವಿರೋಧಿ ಬಿಜೆಪಿ ನಾಯಕರಿಗೆ ಜನಕಲ್ಯಾಣಕ್ಕಾಗಿ ಸ್ವಲ್ಪ ಪ್ರಮಾಣದ ತೆರಿಗೆ ಹೆಚ್ಚಿಸಿದ್ದನ್ನ ಪ್ರಶ್ನಿಸುವಂತಹ ಯೋಗ್ಯತೆ ಎಲ್ಲಿದೆ ಅಂತ ಹೇಳಿ ಪ್ರಶ್ನೆ ಮಾಡಿದ್ರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಸಚಿವರಾದಂತಹ ಚಲುವರಾಯಸ್ವಾಮಿ, ಭೈರತಿ ಸುರೇಶ್, ಶಾಸಕರಾದಂತಹ ನರೇಂದ್ರ ಸ್ವಾಮಿ, ಗೋಪಾಲಕೃಷ್ಣ ಬೇಳೂರು ಸೇರಿದಂತೆ ಹಲವಾರು ಮುಖಂಡರು ಹಾಜರಾಗಿದ್ದರು.
ರಾಜ್ಯ ಆರ್ಥಿಕವಾಗಿ ದಿವಾಳಿಯಾಗಿದೆ. ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಕೊಡಲಿಕ್ಕೆ, ಗ್ಯಾರಂಟಿ ಯೋಜನೆಗಳಿಗೆ ಎಷ್ಟು ದುಡ್ಡು ಖರ್ಚಾಗುತ್ತೆ ಗೊತ್ತಾ ನಮ್ಗೆ? ಇದರಿಂದ ಈ ಪೆಟ್ರೋಲ್ ಮೇಲೆ ಡೀಸೆಲ್ ಮೇಲೆ ಬೆಲೆ ಏರಿಸಿರೋದ್ರಿಂದ ಒಂದು 3,000 ಕೋಟಿ ಬರ್ಬೋದು. 60,000 ಕೋಟಿ ಗ್ಯಾರಂಟಿ ಯೋಜನೆಗಳಿಗೆ, 60,000 ಕೋಟಿ. ಅದನ್ನು ಅಪ್ರಿಷಿಯೇಟ್ ಮಾಡಬೇಕು. ಆ್ಯಕ್ಚುಲಿ ಯಾರಿಗೆ ಕೊಡ್ತಾ ಇದ್ದೀವಿ ನಾವು ಗ್ಯಾರಂಟಿ ಯೋಜನೆಗಳನ್ನು? ಶ್ರೀಮಂತರಿಗೆ ಕೊಡ್ತಾ ಇದ್ದೀವ? ಇವ್ರು ನರೇಂದ್ರ ಮೋದಿಯವ್ರ ಥರ ಅಂಬಾನಿ ಅದಾನಿಗೆ ಸಾಲ ಮನ್ನಾ ಮಾಡ್ತಾ ಇದ್ದೀವ? ಕೋಟ್ಯಾಧಿಪತಿಗಳಿಗೆ, ಇಂಡಸ್ಟ್ರಿಯಲಿಸ್ಟ್ಗಳಿಗೆ ಸಾಲ ಮನ್ನಾ ಮಾಡ್ತಾ ಇದ್ದೀವ? ರೈತರ ಸಾಲ ಮನ್ನಾ ಮಾಡಿ ಅಂದರೆ 1 ರೂಪಾಯಿ ಸಾಲ ಮನ್ನಾ ಮಾಡೋಕ್ಕಾಗಲಿಲ್ಲ ಇವ್ರಿಗೆ.
ಇವರು ನಮಗೆ ಪಾಠ ಹೇಳ್ಕೊಡೋಕ್ಕೆ ಶುರು ಮಾಡಿದ್ದಾರೆ. ಹಾಂ
ಸರ್, ಈಗ ಕೇಂದ್ರ ಸರ್ಕಾರ ಏನು ಎಕ್ಸೈಸ್ ಡ್ಯೂಟಿ ಇಂಪೋಸ್ ಮಾಡ್ತಾರೆ, ರಾಜ್ಯನೂ ಮಾಡ್ತಾರೆ, ಕೇಂದ್ರನೂ ಮಾಡ್ತಾರೆ, ಅದನ್ನೇನು ಕಡಿಮೆ ಮಾಡಂತ ತಾವು ಒತ್ತಾಯ ಮಾಡ್ತಾರೆ ಅಂತ ಕೇಂದ್ರಕ್ಕೆ?
ಹಾಂ
ಪೆಟ್ರೋಲ್ ಡೀಸೆಲ್ ಮೇಲೆ ಕೇಂದ್ರ ಸರ್ಕಾರನೂ ಟ್ಯಾಕ್ಸ್ ಹಾಕ್ತಾರಲ್ಲ, ಅದನ್ನೇ ಕಡಿಮೆ ಮಾಡೋದು ತಾವು ರಾಜ್ಯ ಸರ್ಕಾರದಿಂದ ಒತ್ತಾಯ ಮಾಡ್ತಾರೆ ಅಂತ.
ನೋಡಪ್ಪ, ನಮಗೆ ಸೀಮಿತ ಕ್ಷೇತ್ರ ಇರೋದು. ನಾವು ತೆರಿಗೆನ ಬೇರೆ ರಾಜ್ಯಗಳಿಗಿಂತ ಹೆಚ್ಚು ಮಾಡೋಕ್ಕೆ ಹೋಗಿಲ್ಲ, ಗೊತ್ತಾಯ್ತಾ? ನಾವು ಪಕ್ಕದ ರಾಜ್ಯಗಳಿಗಿಂತ ಕಡಿಮೆ ಮಾಡಿದ್ದೀವಿ. ನಾವು ಹೆಚ್ಚು ಮಾಡಿದರೂ ಕೂಡ ಕಡಿಮೆ ಮಾಡಿದ್ದೀವಿ. ಅದನ್ನು ರಾಜ್ಯದ ಅಭಿವೃದ್ಧಿಗೋಸ್ಕರ ಬಳಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್, ಈಗ ನೀವು ರಾಜ್ಯದಲ್ಲಿ ಆರ್ಥಿಕ ಸಮಸ್ಯೆ ಇಲ್ಲ ಅಂತ ಹೇಳ್ತೀರಾ, ಅಭಿವೃದ್ಧಿ ಗ್ಯಾರಂಟಿಗೆ ಅನುದಾನ ಸಮಸ್ಯೆ ಇಲ್ಲ, ಗ್ಯಾರಂಟಿಗೆ ಅಭಿವೃದ್ಧಿಗೆ ಅನುದಾನ ಸಮಸ್ಯೆ ಇಲ್ಲ ಅಂತ ಹೇಳ್ತೀರಾ. ಹಂಗಿದ್ರೆ ದಿಢೀರಂತ ಈ ತೆರಿಗೆ ಹೆಚ್ಚಳ ಮಾಡುವಂತ ಅವಶ್ಯಕತೆ ಏನಿತ್ತು ಸರ್?
ನಾನು ಪಕ್ಕದ ರಾಜ್ಯಗಳಲ್ಲೆಲ್ಲ ಜಾಸ್ತಿ ಈಗ ಸಂಪನ್ಮೂಲ ಹೆಚ್ಚು ಮಾಡಬೇಕಲ್ಲಪ್ಪ.
ಅಭಿವೃದ್ಧಿ
ಸಂಪನ್ಮೂಲ ಇಲ್ಲದೇನೆ ಅಭಿವೃದ್ಧಿ ಮಾಡೋಕ್ಕಾಗತ್ತಾ?
ಅಂದ್ರೆ ಕೊರತೆ ಆಗಿದೆ ಅಂತ ಅರ್ಥ ಆಗುತ್ತೆ ಸರ್.
ಆ
ಸಂಪನ್ಮೂಲ ಹೆಚ್ಚಳ ಮಾಡಬೇಕು ಅಂದ್ರೆ ಕೊರತೆ ಆಗಿದೆ ಅಂತ ಅರ್ಥ.
ಕೊರತೆ ಅಲ್ಲ,
ಕೊರತೆ ಏನು ಕೊರತೆ?
ಆರ್ಥಿಕ ಸಂಪನ್ಮೂಲ ಕೊರತೆ ಆಗಿದೆ, ತುಂಬಿಸ್ಕೊಳ್ಳೋದು
ಬಜೆಟ್ ಮಂಡಿಸಿದ ಮೇಲೆ ಮಾಡಿರೋದು ನಾನು.
ಅಭಿವೃದ್ಧಿ ಕಡೆ ಗಮನ ಕೊಡೋಕ್ಕೆ.
ಬಜೆಟ್ ಮಂಡಿಸಿದ್ದೀನಿ ನಾನು. 3,72,000 ಕೋಟಿ ರೂಪಾಯಿಗೆ ಬಜೆಟ್ ಮಂಡಿಸಿದ್ದೀನಿ. ಹಾಗೆ ಹೆಚ್ಚು ಮಾಡಿಲ್ಲ. ಈಗ ಇರ್ತಕ್ಕಂಥ ಸಂಪನ್ಮೂಲ ಕ್ರೋಢೀಕರಣ ಮಾಡಲಿಕ್ಕೋಸ್ಕರವಾಗಿ ಮತ್ತು ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ, ಪಕ್ಕದ ರಾಜ್ಯಗಳಿಗಿಂತ ಜಾಸ್ತಿ ಆಗದ ರೀತಿಯಲ್ಲಿ ಹೆಚ್ಚು ಮಾಡಿದ್ದೀವಿ.
ಸರ್, ಬಿಜೆಪಿ ಇದೇ ಆರೋಪ ಮಾಡ್ತಾ ಇದ್ದಾರೆ.
ಇದು ನಮಗೆ ಸಂಬಳ ಕೊಡೋಕ್ಕೆ ದುಡ್ಡಿಲ್ಲ ಅಂತೆಲ್ಲ ಮಾಡಿರೋದು, ಅಥವಾ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡಿಲ್ಲ ಅಂತೆಲ್ಲ ಮಾಡಿರೋದು
ಸರ್, ಬಿಜೆಪಿ ಇದೇ ಆರೋಪ ಮಾಡ್ತಾ ಇದ್ದಾರೆ ಸರ್, ಗ್ಯಾರಂಟಿ ಯೋಜನೆ ದುಡ್ಡಿಲ್ಲ.
ಗೊತ್ತ. ನಾಗಂತೇಳಿ ಕರ್ನಾಟಕ ಏನು ತುಂಬಿ ತುಳುಕ್ತಾ ಇದೆ ಅಂತ ನಾನು ಹೇಳಕ್ಕೆ ಹೋಗಲ್ಲ. ಬಟ್ ರಿಸೋರ್ಸಸ್ ಹೆಚ್ಚು ಮಾಡ್ಕೊಂಡ್ರೆ ಹೆಚ್ಚು ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗ್ತದೆ.
ಇದು ನೇರವಾಗಿ ರೈತರಿಗೆ, ಜನಸಾಮಾನ್ಯರಿಗೆ ಮತ್ತು ರಾಜ್ಯದ ಮೇಲೆ ಹೊರೆ ಆಗಲ್ವಾ ಸರ್?
ಸರ್, ಬಟ್ ನಿಮ್ಮ MLA
ಅದು ಕೇಂದ್ರ ಸರ್ಕಾರಕ್ಕೆ ಹೇಳ್ಬೇಕಾ ಬೇಡ ಇವರು? ಹಾಂ, BJPಯವರು ಕೇಂದ್ರ ಸರ್ಕಾರಕ್ಕೆ 9 ರೂಪಾಯಿ 48 ಪೈಸೆ ಇದ್ದದನ್ನ 32 ರೂಪಾಯಿ 35 ಪೈಸೆ ಮಾಡಿದ್ರಲ್ಲ ಎಕ್ಸೈಸ್ ಡ್ಯೂಟಿನ BJP ಮೇಲೆ, ಅದು ಹೇಳ್ಬೇಕಾ ಬೇಡ?
ಅದನ್ನೇ ಸರ್,
ಹಾಂ,
ಅದೇನೇ ಸರ್, ಅದನ್ನೇ ತಾವು ಒತ್ತಾಯ
ಸರ್, ಈಗ ನಿಮ್ಮ MLAಗಳು
ಹೇಳ್ಬೇಕು ಬೇಡನಪ್ಪ?
ಮಾಡ್ತಾರೆ
ಕೇಳಿಲ್ವಲ್ಲ ಸರ್?
3 ರೂಪಾಯಿ 56 ಪೈಸೆ ಇದ್ದದನ್ನ 31 ರೂಪಾಯಿ 83 ಪೈಸೆ ಮಾಡಿದ್ರಲ್ಲ, ಆಗ ಹೇಳ್ಬೇಕಾ ಬೇಡ?
ಸರ್, ತಾವು ಒತ್ತಾಯ ಮಾಡ್ತಾರೆ ಸರ್. ಈಗ
414 ರೂಪಾಯಿ, 410 ರೂಪಾಯಿ ಇದ್ದದನ್ನ ಗ್ಯಾಸ್ ಬೆಲೆನ 805 ರೂಪಾಯಿ ಮಾಡಿದ್ರಲ್ಲ ಈಗ.
ಚುನಾವಣೆ ನಂತರ ಮಾಡ್ಲಿಕ್ಕೆ
ಆಗ ಹೊರೆಯಾಗ್ಲಿಲ್ಲ ಬಡವರಿಗೆ?
ಅದನ್ನೇ ಸರ್ ತಾವು
ಸರ್
ಆಗ ಹೊರೆಯಾಗ್ಲಿಲ್ಲ ಬಡವರಿಗೆ?
ಸರ್, ನೀವು ಬೆಲೆ ಏರಿಕೆ ವಿರುದ್ಧ ಹೋರಾಟ ಮಾಡಿದಿರಿ, ಪೆಟ್ರೋಲ್ ಬೆಲೆ ಇರ್ಬೋದು, ಗ್ಯಾಸ್ ಬೆಲೆ ಇರ್ಬೋದು, ಏರಿಕೆ ವಿರುದ್ಧ ಹೋರಾಟ ಮಾಡಿ ಅಧಿಕಾರಕ್ಕೆ ಬಂದಿರಾ. ಈಗ ನೀವು ಹೆಚ್ಚಳ ಮಾಡ್ಬೋದಲ್ಲ ಅಲ್ಲ ಅವರು ಹಂಗೆ ಮಾಡ್ತಾರೆ, ಅನ್ಯಾಯ ಮಾಡ್ತಾರೆ, ನೀವು ಅನ್ಯಾಯ ಮಾಡ್ದಂಗಲ್ವಾ ಸರ್?
ನರೇಂದ್ರ ಮೋದಿಯವರು ಕೂಡ ಹೋರಾಟ ಮಾಡಿನೇ ಅಧಿಕಾರಕ್ಕೆ ಬಂದದ್ದು. ನರೇಂದ್ರ ಮೋದಿಯವರು ನಾನು ಬೆಲೆ ಇಳಿಸ್ತೀನಿ, ಅಚ್ಛೇ ದಿನ ಆಯೇಗಾ. ನಾನು ಯಾರು ಹೇಳಿದವರು ಅದನ್ನು? ನಾನು ಹೇಳಿದ್ ನಂಗೆ,
ನೀವು ಹೇಳಿದ್ರಿ ಸರ್.
ನಾನು ಆ ಥರ ಹೇಳಿದ್ದಿಲ್ಲ.
ಎಲೆಕ್ಷನ್ ಕ್ಯಾಂಪೇನ್ ಅಲ್ಲಿ ನೀವು ಮಾತಾಡಿದ್ರಿ ಸರ್.
ಒಬ್ಬರು ಒಬ್ಬರು ಕೇಳಿ, ಇವನು ಕೇಳ್ತಾವನೆ, ಇವನು ನಿಂದು ಮುಗಿದ್ಮೇಲೆ.
ಎಲೆಕ್ಷನ್ ಕ್ಯಾಂಪೇನ್ ನೀವು ಮಾತಾಡಿದ್ರಿ ಸರ್. ಎಲೆಕ್ಷನ್ ಕ್ಯಾಂಪೇನ್ ನೀವು ಮಾತಾಡಿದ್ದೀರಾ. ಎಲೆಕ್ಷನ್ ಕ್ಯಾಂಪೇನ್ ಅಲ್ಲಿ ನೀವು ಮಾತಾಡಿದ್ರೆ ಈ ವಿಷಯ ಪ್ರಸ್ತಾಪ ಮಾಡಿದ್ರಿ.
ಎಲೆಕ್ಷನ್ನಲ್ಲಿ ನಾವು ತೆರಿಗೆನೇ ಹಾಕಲ್ಲ ಅಂತ ಹೇಳಿಲ್ಲ.
ಒಂದು ಲಿಮಿಟೇಷನ್ ಅನ್ನು ಮಾಡಿದ್ದೀವಿ ಅಂತ. ಲಿಮಿಟೇಷನ್.
ಪೆಟ್ರೋಲ್-ಡೀಸೆಲ್ ಬೆಲೆ ಮೇಲೆ ತೆರಿಗೆ ಹಾಕಲ್ಲ ಅಂತ ಹೇಳಿಲ್ಲ. ಹೇಳಿದ್ನಾ? ಒಂದು ತೋರ್ಸಪ್ಪ ಎಲ್ಲರೂ ಹೇಳಿದ್ದೀರ.
ಬೆಲೆ ಕಡಿಮೆ ಮಾಡ್ತೀವಿ.
ಆಯ್ತು, ನಿಂದು ಮುಂದಿಂದ ಮುಗೀತು. ಬೇರೆಯವರು
ಸರ್, ಇವಾಗ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಕಡಿಮೆ ಸೀಟು ಬಂದಿದೆ, ಹೀಗಾಗಿ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸಬೇಕು ಅಂತ ನಿಮ್ದೇ ಶಾಸಕರು ಸಚಿವರು ಹೇಳಿದ್ರು.
ಏ ತಾಡಿ ಇವರು ಯಾರು
ನಿಮ್ದೇ ಶಾಸಕರು ಸಚಿವರ ಸರ್ ಹಿಂದೆ
ಯಾರ್ರೀ?
ತುಂಬಾ ಜನ ಶಾಸಕರು ಹೇಳಿದ್ದಾರೆ ಸರ್.
ಒಬ್ರು ಮಾತಾಡ್ಬೇಕು, ಸುಮ್ಮನೆ ಎಲ್ಲರೂ ಮಾತಾಡ್ಬೇಕು. ಈಗ ಕೇಳಪ್ಪ, ಇಲ್ಲಿ ಕೇಳ ಇಲ್ರಿ, ಕೇಳ್ರಿ ಸ್ವಲ್ಪ.
ಸರ್ ನಿಮ್ದೇ ಶಾಸಕರು ಹೇಳಿದ್ರು.
ನಾವು ಆಯ್ತು, ಕೇಳಾಯ್ತಲ್ಲ ನಿನ್ನ ಪ್ರಶ್ನೆ ಕಂಪ್ಲೀಟ್ ಆಗಲಿಲ್ಲ, ಹೇಳಪ್ಪ.
ಕಂಪ್ಲೀಟ್ ಆಗಿಲ್ಲ ಸರ್, ಇಲ್ಲ ಕಂಪ್ಲೀಟ್ ಆಗ್ಲಿಲ್ಲ. ನಿಮ್ದೇ ಶಾಸಕರು ಹೇಳಿದ್ರು, ಇದರಿಂದ ಏನಾದ್ರು ಗ್ಯಾರಂಟಿ ನಿಲ್ಸಿದ್ರೆ ಜನ ದಂಗೆ ಹೇಳ್ತಾರಂತ, ಪೆಟ್ರೋಲ್-ಡೀಸೆಲ್ ಬೆಲೆ ಜಾಸ್ತಿ ಮಾಡಿದಾರಂತ ಬಿಜೆಪಿ ಅವ್ರ ಆರೋಪ ಸರ್.
ಅದನ್ನೇ ಹೇಳಿದ್ದು. ಫಸ್ಟ್ ಆಫ್ ಆಲ್ BJPಯವರಿಗೆ ಯಾವುದೇ ನೈತಿಕತೆ ಇಲ್ಲ, ನಂಬರ್ 1. ಕರ್ನಾಟಕದ ಬಗ್ಗೆ ಯಾವುದೇ ಕಾಳಜಿ ಇಲ್ಲ, ನಂಬರ್ 2. ಬಡವ್ರ ಬಗ್ಗೆ, ಜನಸಾಮಾನ್ಯರ ಬಗ್ಗೆ, ಅವರ ಅಭಿವೃದ್ಧಿ ಬಗ್ಗೆ ಯಾವುದೇ ಅವರಿಗೆ ಕಾಳಜಿ ಇಲ್ಲ. 5 ವರ್ಷ ನರೇಂದ್ರ ಮೋದಿಯವರು ಯದ್ವಾ ತದ್ವಾ ಬೆಲೆ ಏರಿಸಿದ್ರು ಕೂಡ ಅದನ್ನು ಕಡಿಮೆ ಮಾಡಿ ಅಂತ ಹೇಳ್ತಕ್ಕಂಥದ್ದು ಮಾಡಲಿಲ್ಲ.
ಇದು ಈ ಹೊತ್ತಿನ ಪ್ರಮುಖ ಸುದ್ದಿ. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ NCIB times, ಅಪರಾಧ ಮುಕ್ತ ರಾಷ್ಟ್ರಕ್ಕಾಗಿ.